ಲೀಬೆ ಕುಕೀಸ್ ರವರ ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಟ vishnuvardhan ನಮ್ಮನ್ನ ಅಗಲಿ 16 ವರ್ಷ ಕಳೆದರೂ ಅವರ ಸ್ಮಾರಕ ವಿಚಾರದ ಗೊಂದಲ ಮಾತ್ರ ಇನ್ನೂ ಬಗೆಹರಿದಿಲ್ಲ. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋ ಬಳಿ ಇದ್ದಂಥ ವಿಷ್ಣು ಸ್ಮಾರಕವನ್ನ ರಾತ್ರೋರಾತ್ರಿ ತೆರವುಗೊಳಿಸಿದ್ದಾರೆ. ಹಿರಿಯ ನಟ ದಿವಂಗತ ಬಾಲಕೃಷ್ಣ ಅವರ ಮಕ್ಕಳು, ಮೊಮ್ಮಕ್ಕಳು ಹಾಗೂ ಅಭಿಮಾನಿಗಳ ನಡುವೆ ಈ ವಿಚಾರವಾಗಿ ತೀವ್ರ ಹೋರಾಟ ನಡೆಯುತ್ತಲೇ ಇತ್ತು. ಇವತ್ತು ವಿಷ್ಣು ಅವರ ಸಮಾಧಿ ಅಂದರೆ ಆ ಸ್ಮಾರಕವನ್ನ ನೆಲಸಮ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಟುಡಿಯೋ ಗೇಟ್ ಮುಂದೆ ಫ್ಯಾನ್ಸ್ ಪ್ರತಿಭಟನೆ ಮಾಡಿ ಸರ್ಕಾರ, ಫಿಲಂ ಚೇಂಬರ್ ವಿರುದ್ಧ ಕಿಡಿಕಾರಿದ್ದಾರೆ. ವಿಷ್ಣು ಸ್ಮಾರಕ ತೆರವಾದ ಸ್ಥಳದಲ್ಲಿ ಪೊಲೀಸ್ ಕಟ್ಟೆಚ್ಚರ ಇದೆ. ಇದೇ ಸ್ಥಳದಲ್ಲಿ ವಿಷ್ಣು ಕಟ್ಟ ಅಭಿಮಾನಿ ನಿರ್ದೇಶಕ ರವಿ ಶ್ರೀವತ್ಸ ಕಣ್ಣೀರಿಟ್ಟಿದ್ದಾರೆ. ನಮ್ಮ ತಂದೆ ಎರಡನೇ ಸಲ ಇವತ್ತು ಸತ್ತು ಹೋದ್ರು, ನಾವು ಯಾರೂ ಗಂಡಸರಲ್ಲ ಸರ್, ಅವರನ್ನ ಉಳಿಸಿಕೊಳ್ಳೋಕೆ ಆಗಿಲ್ಲ ಅಂತ ರವಿ ಶ್ರೀವತ್ಸ ಗೋಳಾಡಿದ್ರು.
ಒಂದು ಅಪ್ಪಾಜಿ ಅವ್ರೇನಾರ ಮೋಸ ಮಾಡಿದಾರ? ಅಪ್ಪಾಜಿ ಅವ್ರೇನಾರ ಅನ್ಯಾಯ ಮಾಡಿದಾರ? ಹೌದಾ? ಅಭಿಮಾನಿಗಳಿಂದ ಏನೋ ತೊಂದರೆ ಆಗಿದ್ಯಾ ಹೇಳಿ. ಯಾರಿಗೆ ಯಾರಿಗಾರು ನೋಟಿಸ್ ಕೊಟ್ಟಿದಾರ?
ಸರ್, ಈಗ ಅವ್ರ ಕುಟುಂಬದವರು ಸೈಲೆಂಟ್ ಆಗಿದಾರಲ್ಲ ಮೈಸೂರಲ್ಲಿ ಮಾಡಿ.
ಸರ್, ಕುಟುಂಬ ಬೇಡ ಸರ್, ಅಭಿಮಾನಿಗಳಿದ್ದೀವಿ, ಅಭಿಮಾನಿಗಳಿದ್ದೀವಿ. ಯಾಕೆ ಮೌನ ಮುರಿದ್ರು ಇವರು? ಯಾಕೆ ಮೌನ ಮುರಿದ್ರು? ರಾತ್ರಿ ಒಂದ್ ರಾತ್ರಿ ಅಪ್ಪಾಜಿನ ಪುಣ್ಯ ಭೂಮಿನ ಎತ್ತು ಅಂತ ಪರ್ಮಿಷನ್ ಕೊಟ್ಟಿದ್ದು ಯಾರು ಇವ್ರಿಗೆ? ಕೊಟ್ಟು ಹೇಳ್ಬೋದಾಗಿತ್ತಲ್ಲ.
ಈಗ ಆಗೋಗಿದೆ ಸರ್, ಈಗ ಆಗೋಗಿದೆ. ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನೋಡಿ, ಆಯ್ತು. ಈಗ ಶಾಂತಿ ಪ್ರಿಯರಾಗಿದ್ದ ನಾವು ಇನ್ಮೇಲೆ ಏನಾಗ್ಬೇಕು?